ಆದರೆ ದಾಳಂಬ್ರಿ ಮಾಡಿದ್ವಿ. ದಾಳಂಬ್ರಿ ಎರಡು ಸಾವಿರದ ಆರಾಗ ಒಂದು ಕೋಟಿ ನಲವತ್ತು ಲಕ್ಷ ಬೆಳೆದ್ವಿ. ಒಂದು ಕೋಟಿ ನಲವತ್ತು ಲಕ್ಷ ಅವತ್ತಿಗೆ ಇಪ್ಪತ್ತು ರೂಪಾಯಿ ರೇಟ್. ಅದೇನು ಒಂದು ಕೋಟಿ ನಲವತ್ತು ಲಕ್ಷ ಬೆಳೆದ್ರೊಳಗನ ಆಲ್ರೆಡಿ ಎಂಬತ್ತು ಲಕ್ಷ ಖರ್ಚಾಗಿತ್ತು.
ಹಾಂ
ಆ ಪಟ್ಟಿ ಬಿಲ್ ಎಲ್ಲ ಅದಾವ ಸರ್.
ಹಾಂ
ಇದ್ದಂಥ ದುಡ್ಡೆಲ್ಲ ದುಂಡಾನ ರೋಗ ಬಂದ್ಬಿಟ್ಟು ಅಷ್ಟು ಸ್ಪ್ರೇ ಮಾಡಿ ಮಾಡಿ ದುಡ್ಡೆಲ್ಲ ಖಾಲಿ ಆಗಿಬಿಟ್ರು.
ಹ್ಞೂ
ಖಾಲಿ ಆಗಿದ್ದು ಮತ್ತೆ ದಾಳಂಬ್ರಿ ತೆಗೆದು ಶೇಂಗಾ ಜೋಳ ಮಾಡ್ಕಂತ ಅವತ್ತಿಗೇನೋ ಒಟ್ಟ ನಾಲ್ಕು ಮಂದಿ ಹೇಳಿ ನಾವು ಹೇಳಿ ನಾಲ್ಕು ಪಪ್ಪಳಿ ಮಾಡಿಕೊಟ್ರು. ಇಡೀ ಊರ ಪೈಕಿ ನಮ್ಮದು ಜೀರೋ ಅಂತ ಹೇಳಿದ್ರು. ಅವತ್ತಿನ ಮೀಟಿಗೆ ನಾಲ್ಕು ಎಕರೆ ಹೊಲ್ದಾಗ ಐದು ನೂರು ಟನ್ ಬೆಳೆದ ಎರಡು ರೂಪಾಯಿ ರೇಟ್ ಸಿಕ್ತು ನನಗೆ.
ಸರ್
ಎರಡು ರೂಪಾಯಿ ರೇಟ್ ಸಿಕ್ತು.
ಪಪ್ಪಾಯಿ ಐದು ನೂರು ಟನ್ನು.
ಹೌದು, ಎರಡು ಸಾವಿರದ ಹದಿನೈದು ಹಾಂ ಹಾಂ ಎರಡು ಸಾವಿರದ ಹದಿನೈದರ ಇವತ್ತಿನವರೆಗೆ ಇತಿಹಾಸದ ಪೇಪರ್ ತಗೊಂಡು ನೋಡ್ರಿ, ಎರಡು ರೂಪಾಯಿಂದ ಆರು ರೂಪಾಯಿ ಲಾಸ್ಟ್. ನನಗೂ ಮನುಷ್ಯನಿಗಿತ್ತು ರೀ.
ಹ್ಞೂ
ಆದ್ರೆ ರೋಣ ತಾಲೂಕಿನ ಲಕ್ಕಲ್ ಕಟ್ಟಿ ಪರ್ಸಪ್ಪ ಅಂತೇಳಿ ನೀವು ನಿಂಬಿ ಮಾಡ್ರಿ ಅಂತ ಹೇಳಿದ್ರು. ಮನುಷ್ಯನಾಗಂತ ಇತ್ತು. ಒಂದೇ ಇಟ್ಟಿಗೆ ಏಕ ಕಾಲಕ್ಕೆ ಐನೂರು ಗಿಡ ಹಚ್ಬಿಟ್ಟಿನಿ ರೀ. ಎರಡೂವರೆ ವರ್ಷ ನಮ್ಗೆ ನಮ್ಗೆ ಆಲ್ರೆಡಿ ಗಿಡಕ್ಕೆ ಐವತ್ತು ಅರವತ್ತು ಕಾಯಿ, ಎರಡು ವರ್ಷ ಹೋತು, ಮೂರು ವರ್ಷ ಹೋತು, ಸ್ವಲ್ಪ ಹೆಚ್ಚು ಕಡಿಮೆ ವರ್ಷ ಐದು ಲಕ್ಷ ಆರು ಲಕ್ಷ ಹಾಕಿಂತ ಈ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗೈತೆ. ಒಳ್ಳೆ ಬೆಳೆ ಆಗೈತೆ.
ಸರ್
ಇದು ಈ ಸವ ಎರಡು ಎಕರೆ ಐತ್ರಿ ಸರ್. ಇದ್ರೊಳಗೆ ನಾಲ್ಕುನೂರ ಎಪ್ಪತ್ತು ಗಿಡ ಕುಂತೈತಿ.
ಹ್ಞೂ
ನಾಲ್ಕುನೂರ ಎಪ್ಪತ್ತು ಗಿಡ ಅಂದ್ರೆ ಒಂದು ವರ್ಷಕ್ಕೆ ಒಂದು ಗಿಡ ಸುಮಾರು ಆರು ಸಾವಿರ ಕಾಯಿ ಆಗಲೇ ಆಗುತ್ತೆ. ಇಲ್ಲ ನಾ ಎಂದೋ ಒಂದು ಕಾಲಕ್ಕೆ ನಾನು ನೆನೆಸ್ತೀನಿ, ನೀನು ಹಚ್ಚ ಹಚ್ಕೊಟ್ರು ಹೋದ್ರಿ ಅವ್ರು.
ಹ್ಞೂ ಹ್ಞೂ
ಇವತ್ತಿಗೆ ನಾನು ಅವ್ರು ನೆನೆಸ್ತೀನಿ ಸಿಗೋಲ್ರಿ ಅವರು. ಇದು ಸತ್ಯ ರೀ, ಒಳ್ಳೆ ತಳಿ ಅದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಡವ್ರದ್ದಾದಂಥ ತಳಿ.
ನಾನಿವತ್ತು ಕುಷ್ಟಗಿ ತಾಲೂಕು ಕೊಪ್ಪಳ ಜಿಲ್ಲೆ ಮಡಿಕೇರಿಗೆ ಬಂದಿದ್ದೀನಿ. ಆ ಮಡಿಕೇರಿ ಅಲ್ಲ ಸ್ನೇಹಿತರೆ, ಇದು ನಮ್ಮ ಕುಷ್ಟಗಿ ತಾಲೂಕಲ್ಲಿರುವಂಥ ಮಡಿಕೇರಿ ಗ್ರಾಮ. ಇಲ್ಲಿ ಒಬ್ರು ಲಿಂಬು ಬೆಳೀತಾ ಇದ್ದಾರೆ ರೈತರು. ಸೊ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ವಿ. ಇವ್ರ ಯಶೋಗಾಥೆ ಕೇಳೋಣ. ಆಮೇಲೆ ಲಿಂಬು ಕೃಷಿ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಬು ಎಷ್ಟು ಫೇಮಸ್ ನಿಮಗೆಲ್ಲ ಗೊತ್ತು. ಸೊ ಹಂಗಾಗಿ ನಮ್ಮ ಸಾಹೇಬ್ರು ಸಿರಾಜ್ ಸಾಹೇಬ್ರು ಕರ್ಕೊಂಬಂದಿದ್ದಾರೆ. ಒಂದಿಷ್ಟು ಲಿಂಬುವ ಲಾಭ ನಷ್ಟ ಬಗ್ಗೆ ಅಥವಾ ಅದರದ್ದು ರೋಗದ ಬಗ್ಗೆ ಅಥವಾ ಇಲ್ಲಿ ದೇವೇಂದ್ರಪ್ಪ ಗೌಡರು ಏನು ಲಿಂಬು ಕೃಷಿ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ, ಈ ಥರದ್ದು ಒಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ, ಅದ್ಭುತವಾದಂಥ ವಿಡಿಯೋ, ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಸಿರಾಜ್ ಸರ್ ನಮಸ್ತೆ.
ನಮಸ್ಕಾರ ಸರ್. ಇದು ನನ್ನ ಆತ್ಮೀಯ ಸ್ನೇಹಿತ ಇವರು ದೇವೇಂದ್ರ ಗೌಡ ಪಾಟೀಲ್ ಅಂತ ಹೇಳಿ, ಇಲ್ಲಿ ನನ್ನ ಹನುಮಸಾಗರ ಪಕ್ಕದ ಮಡಿಕೇರಿ ಗ್ರಾಮದ ಒಬ್ಬ ಒಳ್ಳೆ ಪ್ರಗತಿಪರ ರೈತ. ಇವರು ಮುಂಚೆ ಎಲ್ಲ ದಾಳಿಂಬೆ, ಪಪ್ಪಾಯ ಇಂಥವೆಲ್ಲ ಬೆಳೆದಂಥ ಬೆಳೆಗಾರರು.
ಓಕೆ.
ನನ್ನ ಮತ್ತು ಇವರ ಸ್ನೇಹ ಆದಮೇಲೆ ನಾನು ಮಾಡಿರ್ತಕ್ಕಂಥ ಸ್ವಲ್ಪ ಹೊಲದ ಆದಾಯ ನೋಡಿ ನಮ್ಮ ಸ್ನೇಹಿತನಿಗೆ, ನೀವು ನಿಂಬೆ ಮಾಡಿರಿ, ನಿಮ್ಮ ಹೊಲಗಳು ಚೆನ್ನಾಗಿದಾವೆ, ಭಾಳ ಐತಿ ಹೊಲ, ಸ್ವಲ್ಪ ಭಾಳ ಮಾಡಿರಿ, ಒಳ್ಳೆಯ ಆದಾಯ ತೊಗೊತೀರಿ.
ಹ್ಞೂ
ಈಗ ದಾಳಿಂಬೆ ಪಪ್ಪಾಯಕ್ಕೆಲ್ಲ ಖರ್ಚು ಭಾಳ ಮಾಡಬೇಕು ಮಾಡಬೇಕಾಗ್ತದೆ.
ಹ್ಞೂ
ಈ ನಿಂಬೆ ಬೆಳೆ ಇದು ಬಡವರ ಬೆಳೆ ಇದು, ಇದಕ್ಕೆ ಯಾವುದೇ ಖರ್ಚಿಲ್ಲದೇ ನಾವು ಒಳ್ಳೆಯ ಆದಾಯ ತೆಗಿಬೋದು ಅಂಥೇಳಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಉತ್ಸಾಹ ಅವರ ಅವರಿಗೆ ಉತ್ಸಾಹ ತುಂಬಿ ನಿಂಬೆ ಬೆಳೆಯಲಿಕ್ಕೆ ನಾನು ಅವರಿಗೆ ಪ್ರೋತ್ಸಾಹ ತುಂಬಿದೆ ಸರ್.
ಹ್ಞೂ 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 ಪ್ರೋತ್ಸಾಹ ತುಂಬಿದ್ರಿ ಸರ್. ಈಗ ಇವರು ದೊಡ್ಡ ಲಾಭದ ಕೃಷಿ ಮಾಡ್ತಾ ಇದ್ದವರು.
ಹೌದು,
ದಾಳಿಂಬೆ ಅಂತಂದ್ರಿ, ಪಪ್ಪಾಯ ಅಂತಂದ್ರಿ, ಅದರಲ್ಲೆಲ್ಲ ಒಂದೇ ಸರಿಗೆ ನಾವು ಲಕ್ಷಗಟ್ಟಲೆ ನೋಡ್ಬೋದು.
ಹಾಂ.
ಸೊ ಆ ಥರದ ಕೃಷಿಯಿಂದ ಈ ಕ ಈ ಥರದ ಕೃಷಿಗೆ ಯಾಕೆ ಶಿಫ್ಟ್ ಆದರು ಅಂತ?
ಈಗ ನಾವು ನೋಡಲಿಕ್ಕೆ ಏನು ಅನಿಸ್ತದೆ ಅಂತಂದರೆ ದಾಳಿಂಬೆ ಬಂದದ್ದು ಬ ಆದಾಯನ ಅಷ್ಟೇ ನೋಡ್ತೀವಿ ನಾವು.
ಹ್ಞೂ ಹೌದು.
ಆದರೆ ದಾಳಿಂಬೆ ಬೆಳೆ ಬೆಳೆ ತೆಗಿಬೇಕಂತಂದರೆ ಮಿನಿಮಮ್ ನಮಗೆ ಎಂಬತ್ತು ಪರ್ಸೆಂಟೇಜ್ ಖರ್ಚಾಗ್ತದೆ. ಈಗ ಒಂದು ನೂರು ರೂಪಾಯಿ ನಾವು ಏನಾದರೂ ಇಲ್ಲಿ ಹಾಕಿದ್ದೀವಿ, ನಮಗೆ ಇಲ್ಲಿ ಆದಾಯ ಬಂತಂದರೆ ಎಂಬತ್ತು ರೂಪಾಯಿ ಇಲ್ಲಿ ಖರ್ಚಾಗಿಬಿಟ್ಟಿರ್ತದೆ ದಾಳಿಂಬೆ ಕೃಷಿಗೆ.
ಹೌದಾ ಸರ್? ಹಾಂ, ದಾಳಿಂಬೆ ಕೃಷಿಲಿ.
ಯಾಕಂದರೆ ಸಂಪೂರ್ಣ ಸ ಕ್ರಿಮಿನಾಶಕಗಳು ಮತ್ತು ಸಂಪೂರ್ಣ ರಾಸಾಯನಿಕವಾಗಿ ಬೆಳೆದಾಗ ಮಾತ್ರ ದಾಳಿಂಬೆ ಚೆನ್ನಾಗಿ ಬರ್ತದೆ.
ಹೌದು, ಅದಕ್ಕೆ ಡೈಲಿ ಸ್ಪ್ರೇ ಮಾಡ್ಬೇಕಂತೆ.
ಹೌದು ಹೌದು. ಸ್ವಲ್ಪ ನಾವೇನಾದರೂ ಅಲ್ಲಿ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತಂದರೆ ಬೆಳೆ ಕೈ ಕೊಟ್ಟು ನಾವು ಹಾಕಿದಂಥ ಬಂಡವಾಳ ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ, ಆ ಪರಿಸ್ಥಿತಿ ಬಂದ್ಬಿಡ್ತದೆ.
ಹಾಂ.
ಅಂಥ ಸಂದರ್ಭದಲ್ಲಿ ರೈತ ಲಕ್ಷಾಪತಿ ಹೋಗಿ ಲಕ್ಷಾಧಿಪತಿ ಹೋಗಿ ಭಿಕ್ಷಾಧಿಪತಿ ಆಗೋ ಲೆಕ್ಕಕ್ಕೆ ಬರ್ತಾರೆ. ಹೀಗಾಗಿ ಅದಕ್ಕಿಂತಲೂ ಒಳ್ಳೆ ಬೆಳೆ ಇದು. ನೋಡಲಿಕ್ಕೆ ಸ್ವಲ್ಪ ನಿಧಾನ ಕಾಣಿಸ್ತದೆ, ಆದರೆ ಅದಕ್ಕಿಂತಲೂ ಅತ್ಯುತ್ತಮವಾದಂಥ ಆದಾಯ ಕೊಡ್ತಕ್ಕಂಥ ಬೆಳೆ ಇದು ನಿಂಬೆ.
ಹ್ಞೂ
ಹೀಗಾಗಿ ಅವರು ನಿಂಬೆ ಬೆಳೆಸಿದ್ದೀನಿ ನನ್ನ ಕೈಯಲ್ಲಿ, ನಾನು ಅವರಿಗೆ ನಾನು ನಾನೇನು ಮಾಡಿದ್ದೀನಿ ಅವ್ರಿಗೆ ಹೇಳಿದ್ದೀನಿ. ಅದ್ರ ಜೊತೆ ಜೊತೆಗೆ ನನ್ನ ಜೊತೆಗೆ ಅವರು ತಿಳ್ಕೊಂಡು ತಮಗೂ ಏನೇನು ಜ್ಞಾನ ಇದೆ ಅದನ್ನು ಇದರ ಮೇಲೆ ಬಳಸಿ ಒಳ್ಳೆಯ ಆದಾಯ ತೆಗಿತಾ ಇದ್ದಾರೆ. ಇವತ್ತು ದಾಳಿಂಬೆ ಬೆಳೆಗಾರರು ಏನೂ ಮಾಡೋದಿಲ್ಲ, ಅಂಥ ಬೆಳೆ ತೆಗಿತಾ ಇದ್ದಾರೆ.
ಅಳವಡಿಸಿ.
ಅದರ ವಿಷಯವಾಗಿ ಅವ್ರ ಬಾಯಲ್ಲಿದ್ದನ್ನು ತಾವು ಕೇಳಿದರೆ ಇನ್ನೂ ಚೆನ್ನಾಗಿರ್ತದೆ.
ಹಾಂ ಸರ್ ನಮಸ್ತೆ, ಭಾಳ ಖುಷಿ ಆಯ್ತು ಸರ್ ನಿಮ್ಮ ತೋಟಕ್ಕೆ ಬಂದಿದ್ದು.
ನಮಸ್ಕಾರ ಸರ್. ಎರಡು ಸಾವಿರದ ಮೂರ ನಮ್ಮ ಮದುವೆ ಆತು ರೀ.
ಹಾಂ
ಎರಡು ಸಾವಿರದ ನಾಲ್ಕರಾಗ ನಾನು ಬಾಳೆ ಮಾಡಿದ್ದೆ.
ಹಾಂ,
ಬಾಳೆ ಮಾಡಿದ್ವಿ. ಬಾಳೆ ಏನಂತಂದ್ರೆ ಅದಕ್ಕೆ ನೀರು ಭಾಳ ಬೇಕು.
ಬಾಳಿಗೆ.
ಹೌದು, ಸಿಕ್ಕಾಪಟ್ಟೆ ನೀರು ಬೇಕು.
ಹೌದು.
ಅದು ಹೋದ್ಮೇಲೆ ಮತ್ತೆ ಒಳ್ಳೆ ಶೇಂಗಾ ಜೋಳ ಸಜ್ಜಿ ಮಾಡ್ಕೊತ ಬಂದ್ವಿ.
ಹ್ಞೂ
ಅರ್ಧ ಲೇಬರ್ಗೆ ಅರ್ಧ ನಮಗೆ, ಇನ್ನು ಉಳಿದ್ರಾಗ ಗೊ ಅರ್ಧದ್ರಾಗ ಗೊಬ್ಬರ ಔಷಧ ಇದನ್ನೆಲ್ಲ ಮಾಡ್ಕೋ ಲಾಭ ಆಗೋದಿಲ್ಲ.
ಹ್ಞೂ ಹ್ಞೂ
ಊಟ ನಮ್ಗೆ ಅಡ್ಡಾಡಕ್ಕೆ ಅಷ್ಟ ಮಾಡ್ಬೋದು, ಏನು ಆಸ್ತಿ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಆದರೆ ದಾಳಂಬ್ರಿ ಮಾಡಿದ್ವಿ. ದಾಳಂಬ್ರಿ ಎರಡು ಸಾವಿರದ ಆರಾಗ ಒಂದು ಕೋಟಿ ನಲ್ವತ್ತು ಲಕ್ಷ ಬೆಳೆದ್ವಿ. ಒಂದು ಕೋಟಿ ನಲ್ವತ್ತು ಲಕ್ಷ ಅವತ್ತಿಗೆ ಇಪ್ಪತ್ತು ರೂಪಾಯಿ ರೇಟ್.
ಸರ್ ಒಂದು ಕೋಟಿ ನಲ್ವತ್ತು ಲಕ್ಷನಾ?
ನಲ್ವತ್ತು ಲಕ್ಷ ಹಾಂ ಬೆಳೆದ್ವಿ ರೀ ಸರ್. ಅದೇನು ಒಂದು ಕೋಟಿ ನಲ್ವತ್ತು ಲಕ್ಷ ಬೆಳೆಯೋದ್ರೊಳಗನ ಆಲ್ರೆಡಿ ಎಂಬತ್ತು ಲಕ್ಷ ಖರ್ಚಾಗಿತ್ತು.
ಹಾಂ
ಆ ಪಟ್ಟಿ ಬಿಲ್ ಎಲ್ಲ ಅದಾವ ಸರ್.
ಹಾಂ
ಎಂಬತ್ತು ಲಕ್ಷ ಖರ್ಚಾಯ್ತು.
ಹಾಂ
ಜನರಿಗೆ ದೊಡ್ಡ ದುಡ್ಡು ಅನ್ನಂಗೆ ಆಗ್ಬಿಡ್ತು.
ಹಾಂ
ಇನ್ನು ಉಳ್ದಿತ್ತು ಸುಮಾರು ಒಂದು ಐವತ್ತು ಲಕ್ಷ ಉಳ್ದಿತ್ತು.
ಹ್ಞೂ
ಮನೆಯೊಳಗೆ ನಮ್ಗೆ ವ್ಯತ್ಯಾಸ ಬಂತು. ವ್ಯತ್ಯಾಸ ಬಂದ ಕೂಡಲೇ ಏನು ಮಾಡಿಬಿಟ್ಟು ನಾನು ಇದ್ದಂಥ ದುಡ್ಡೆಲ್ಲ ದುಂಡಾನ ರೋಗ ಬಂದುಬಿಡ್ತು.
ಹ್ಞೂ
ಅಷ್ಟು ಸ್ಪ್ರೇ ಮಾಡಿ ಮಾಡಿ ದುಡ್ಡೆಲ್ಲ ಖಾಲಿ ಆಗಿಬಿಟ್ರು.
ಹ್ಞೂ
ಖಾಲಿ ಆಗಿದ್ದು ಮತ್ತೆ ದಾಳಂಬ್ರಿ ತೆಗೆದು ಶೇಂಗಾ ಜೋಳ ಮಾಡ್ಕೊಂತ ಬಂದ್ವಿ. ಎರಡು ಸಾವಿರದ ಹನ್ನೆರಡರಾಗ ಒಂಬತ್ತನೇ ತಿಂಗಳು ಹತ್ತನೇ ತಾರೀಕಿಗೆ ನಾವು ಮನೆ ಬಿಟ್ಟು ಅವೇಡ್ ಆದ್ವಿ.
ಹ್ಞೂ
ಅವೇಡ್ ಆದ ತಕ್ಷಣಕ್ಕೆ ಇದನ್ನೇನು ಮಾಡಿದ್ವಿ, ಗೌರ್ಮೆಂಟ್ ಸಿ ಎಸ್ ಡಿಯಿಂದ ಪಪ್ಪಳಿ ಬಂತು. ಅವತ್ತಿಗೇನೋ ಒಟ್ಟು ನಾಲ್ಕು ಮಂದಿ ಹೇಳಿ ನಾವು ಹೇಳಿ ನಾಲ್ಕು ಪ್ಲೇಟ್ ಪಪ್ಪಳಿ ಮಾಡಿಕೊಟ್ರು. ನಾವು ಮಾಡ್ಕೊಂಡ್ವಿ.
ಹ್ಞೂ
ಇಡೀ ಊರ ಪೈಕಿ ನಮ್ಮದು ಜೀರೋ ಅಂತ ಹೇಳಿದ್ರು.
ಹ್ಞೂ
ಅವತ್ತಿನ ಮೀಟಿಗೆ ನಾಲ್ಕು ಎಕರೆ ಹೊಲ್ದಾಗ ಐದು ನೂರು ಟನ್ ಬೆಳೆದ ಎರಡು ರೂಪಾಯಿ ರೇಟ್ ಸಿಕ್ತು ನನಗೆ.
ಸರ್
ಎರಡು ರೂಪಾಯಿ ರೇಟ್ ಸಿಕ್ತು.
ಪಪ್ಪಾಯಿ ಐದು ನೂರು ಟನ್ನು.
ಹೌದು, ಎರಡು ಸಾವಿರದ ಹದಿನೈದು ಹಾಂ ಹಾಂ ಎರಡು ಸಾವಿರದ ಹದಿನೈದರ ಇವತ್ತಿನವರೆಗೆ ಇತಿಹಾಸದ ಪೇಪರ್ ತಗೊಂಡು ನೋಡ್ರಿ, ಎರಡು ರೂಪಾಯಿಂದ ಆರು ರೂಪಾಯಿ ಲಾಸ್ಟ್ ಇತ್ತು ಇತ್ತು ಅಂಥದ್ರಲ್ಲಿ ಇದ್ರೊಳಗೆ ನಾನು ಟಮಾಟ ಮಾಡಿದ್ದೆ.
ಹ್ಞೂ ಹ್ಞೂ
ನಾನು ಹಿಂದೆ ಮಾಡಿದಂಥ ಸಾಲ ಸಮುದಾಯ ಎಲ್ಲರಿಗೂ ಅಂತ ಮಕ್ಕಳು ಒರೆಸುವಂತ ಪಪ್ಪಳಿ ಮಾಡ್ಕೊಂತ ಅರ್ಧ ದಾಳಂಬ್ರಿ ಮಾಡಿದೆ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಹಾಕೋದ ಆತು, ಲಾಭ ಆಗಲಿಲ್ಲ.
ಹ್ಞೂ
ನಮ್ಮ ಮನೆಯವ್ರು ಬೇಡ ತೆಗೆದು ಬಿಡ ಅಂದ್ರೆ ಇದು ಏನೋ ಬೆಳೀತಿತ್ತು.
ಹ್ಞೂ
ಈಚೆ ಕಡೆ ಇವ್ರು ಅವಾಗ ಏನು ಮಾಡಿದ್ವಿ ನಾವು, ನುಗ್ಗಿ ಬೆಳಿಬೇಕು ಅಂತೇಳಿ ಎಮ್ಮಿ ಬಸವರಾಜ್ ಅಂತೇಳಿ ನುಗ್ಗಿ ಬೀಜಕ್ಕೆ ಅಂತೇಳಿ ಬಾಗಲಕೋಟೆಗೆ ಹೋದ್ವಿ ನಾವು.
ಹ್ಞೂ
ಆಲ್ರೆಡಿ ಹೋಗಿ ಬಂದಿದ್ವಿ.
<coughs>
ಇವ್ರು ಅವತ್ತು ಇವ್ರ ಸ್ನೇಹಿತರೊಬ್ಬರು ಹಿಂಗ್ರಿ ನಾವು ಹನ್ನೆರಡು ತಿಂಗಳು ನುಗ್ಗಿ ಬೆಳಿತೀವಿ ಅಂತ ಹೇಳಿದ್ರು. ಮತ್ತು ಇವ್ರ ಹತ್ರ ಕರ್ಕೊಂಡು ಹೋದ್ರು, ಇವ್ರನ್ನ ಕರೆಸಿದ್ರು, ಕುಡಿದ್ವಿ. ಇವರು ಸ್ಪಾಟ್ ತಮ್ಮ ತೋಟಕ್ಕೆ ಕರ್ಕೊಂಡು ಹೋದ್ರು.
ಹ್ಞೂ
ಇಲ್ಲ ನಾವು ಎಂಬತ್ತೈದು ಗಿಡದ ವರ್ಷ ಮೂರು ಲಕ್ಷ ತೆಗಿತೀವಿ ಅಂತ.
ಎಂಬತ್ತು ಗಿಡದಲ್ಲಿ ಮೂರು ಲಕ್ಷ ಹ್ಞೂ
ಆಗುತ್ತೆ ರೀ, ನನಗೂ ನಂಬಿಕೆ ಐತಿ, ಐತೆ ಆಗುತ್ತಲ್ಲ. ಆಗಿಂದ ಒಳ್ಳೆ ಏನು ಮಾಡಿದ್ರು, ಮತ್ತೊಬ್ರು ಇನ್ನೊಬ್ರು ಆ ಕಡೆ ಸ್ನೇಹಿತರು ನಿಮ್ ನಿಂಬಿ ನುಗ್ಗಿ ಮಾಡಿದ್ರು ಬೇರೆ ಬೇರೆ, ಅಲ್ಲೆಲ್ಲ ಕರ್ಕೊಂಡು ಹೋದ್ರು. ನಾನು ಅವತ್ತೇ ಡಿಸೈಡ್ ಮಾಡಿದೆ, ನನಗೂ ಮನಸ್ಸಿನಾಗಿತ್ತು ರೀ.
ಹ್ಞೂ
ಆದ್ರೆ ರೋಣ ತಾಲೂಕಿನ ಲಕ್ಕಲ್ ಕಟ್ಟಿ ಪರ್ಸಪ್ಪ ಅಂತೇಳಿ ನೀವು ನಿಂಬಿ ಮಾಡಿರಿ ಅಂತ ಹೇಳಿದ್ರು.
ಹ್ಞೂ
ಮನುಷ್ಯನಾಗಂತ ಇತ್ತು. ಒಂದೇ ಇಟ್ಟಿಗೆ ಏಕ ಕಾಲಕ್ಕೆ ಐನೂರು ಗಿಡ ಹಚ್ಬಿಟ್ಟಿನಿ ರೀ ನಾನು.
ಲಿಂಬು ಯಾವ್ದು ಸರ್ ಇದು ಲಿಂಬು?
ಹಾಂ, ಇದು ಕಾಜಿ ಸರ್.
ನೀವು ಕಾಗಜಿ ಎಲ್ಲಿಂದ ತಗೊಂಬಂದಿದ್ರಿ ಸಸಿ?
ಇದು ಬಿಜಾಪುರ ಜಿಲ್ಲಾದಾಗ ಆರ್ಡರ್ ಮಾಡಿದ್ವಿ ಸರ್. ಇಲ್ಲೇ ಕುಷ್ಟಗಿ ತಾಲೂಕು ಕುದುರೆಮೋತಿ ಮಂಗಳೂರು ಬಸವರಾಜ್ ಅಂತೇಳಿ ತರಿಸ್ಕೊಟ್ಟೇನಿ ರೀ.
ಅವ್ರು ತರಿಸ್ಕೊಟ್ರಿ ಅದು.
ಹೌದು ಸರ್.
ಓಕೆ, ಅದ್ಭುತ.
ಈಗ ನಮಗೆ ಅದು ಎರಡು ಸಾವಿರದ ಹದಿನೈದರ ಹದಿನಾರು ಹದಿನೇಳು ಹಚ್ಚೀನಿ ರೀ.
ಹ್ಞೂ
ಎರಡೂವರೆ ವರ್ಷ ನಮ್ಗೆ ನಮ್ಗೆ ಆಲ್ರೆಡಿ ಗಿಡಕ್ಕೆ ಐವತ್ತು ಅರವತ್ತು ಕಾಯಿ ಸಿಕ್ತು.
ಹ್ಞೂ
ಎರಡು ವರ್ಷ ಹೋತು, ಮೂರು ವರ್ಷ ಹೋತು, ಸ್ವಲ್ಪ ಹೆಚ್ಚು ಕಡಿಮೆ ವರ್ಷ ಐದು ಲಕ್ಷ ಆರು ಲಕ್ಷ ಹಾಕ್ಯಂತ ಈ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗೈತೆ ಸರ್. ಒಳ್ಳೆ ಬೆಳೆ ಆಗೈತೆ ಆಗೈತೆ ರೀ ಸರ್.
ಸರ್ ಒಂದು ವರ್ಷಕ್ಕೆ
ನಿಜ ಸರ್ ಇದು.
ಆಗೈತೆ ಸರ್, ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗೈತೆ.
ಬರೀ
ಎಷ್ಟು ಎಕರೆಗೆ ಸರ್?
ಇದು ಈ ಸವಾ ಎರಡು ಎಕರೆ ಐತ್ರಿ ಸರ್.
ಸವಾ ಎರಡು ಎಕರೆ.
ಹಾಂ, ಎರಡು ಎಕರೆ ಹತ್ತು ಗುಂಟೆ.
ಎರಡು ಎಕರೆ, ಹಾಂ, ಹತ್ತು ಹತ್ತು ಗುಂಟೆ ಐತ್ರಿ ಸರ್.
ಎರಡು ಎಕರೆ ಹತ್ತು ಗುಂಟೆಗೆ.
ಇದ್ರೊಳಗೆ ನಾಲ್ಕುನೂರ ಎಪ್ಪತ್ತು ಗಿಡ ಕುಂತೈತ್ರಿ.
ಹ್ಞೂ
ನಾಲ್ಕುನೂರ ಎಪ್ಪತ್ತು ಗಿಡ ಅಂದ್ರೆ ಒಂದು ವರ್ಷಕ್ಕೆ ಒಂದು ಗಿಡ ಸುಮಾರು ಆರು ಸಾವಿರ ಕಾಯಿ ಆಗಲೇ ಆಗತೈತ್ರಿ.
ಒಂದು ಗಿಡಕ್ಕೆ ಆರು ಸಾವಿರ ಕಾಯಿ.
ಗಿಡ ಸಾವಿರ ಕಾಯಿ ಆಗತ್ತೆ ಎಣ್ಣೆ ಸರ್ದೀನಿ ರೀ ನಾನು.
ಆರು ಸಾವಿರ ಕಾಯಿ ಅಂತಂದ್ರೆ ಒಂದು ರೂಪಾಯಿಗೆ ಒಂದು ಸೇಲ್ ಮಾಡಿದ್ರೆ ಆರು ಸಾವಿರ ರೂಪಾಯಿ.
ಆರು ಸಾವಿರ, ಹಾಂ, ಇಷ್ಟು ಮಿನಿಮಮ್ ಇಷ್ಟಂತ ಐತ್ರಿ. ಆದ್ರೆ ಒಳ್ಳೆ ಏನು ಮಾಡಿದೆ, ಇದ್ರ ಮಾಡಿದ ಇದ್ರಾಗ ಇನ್ನೂ ದಾಳಂಬ್ರಿ ಇತ್ತು.
ಹ್ಞೂ
ಆ ತೋಟಗಾರಿಕೆ ಇಲಾಖೆ ನಾಗನಗೌಡ ಅಗ್ರಿ ಎಡೆ ಹಚ್ಚಿದ್ದ, ಅಲ್ಟಿಕಚೇರಿ ಎಡೆ ಹಚ್ಚಲ್ಲ.
ಹ್ಞೂ
ಅವಾಗ ಏನು ಮಾಡಿದ್ರು ಗೌಡ್ರು, ಒಂದು ಅರ್ಧ ಬಾಲೇಜಿ ಮಾಡ್ರಿ ಅಂದ್ರೆ.
ಹ್ಞೂ
ಇವ್ರು ನೋಡಿದ್ರೆ ಇಲ್ಲಿ ಕಾಜ್ಗಿನ ಚಲೋ ರೀ ಅಂತಂದ್ರೆ, ಇಲ್ಲ ನಾ ಎಂದೋ ಒಂದು ಕಾಲಕ್ಕೆ ನಾನು ನೆನೆಸ್ತೀನಿ, ನೀನು ಹಚ್ಚ ಹಚ್ಕೊಟ್ಟು ಹೋದ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೆ ನಾನು ಅವ್ರು ನೆನೆಸ್ತೀನಿ ಸಿಗೋಲ್ರಿ ಅವರು. ಇದು ಸತ್ಯ ರೀ, ಒಳ್ಳೆ ತಳಿ ಅದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಡವ್ರದ್ದಾದಂಥ ತಳಿ ಚಲೋ ಆಕೈತ್ರಿ ಅದು. ಯಾಕಂದ್ರೆ ಈಗ ಆಲ್ರೆಡಿ ಒಂದು ಗಿಡಕ್ಕೆ ಒಂದೇ ಸಲನ ಮುನ್ನೂರು ನಾಲ್ಕುನೂರು ಕಾಯಿ ಹರಿದಿವ್ರಿ ಸರ್ ನಾವು.
ಒಂದೇ ಸರಿಗೆ ಎಷ್ಟು ದಿನಕ್ಕೆ ಬರುತ್ತೆ?
ಹಾಂ, ಇದು ಏಳ್ನೂರು ಗಿಡ ಐತ್ರಿ, ಮೂರು ಎಕರೆ ಐತ್ರಿ ಇದು. ಹ್ಞೂ ಸರ, ರೈತರು ಪೇಲ ಕಾರಣ ಏನಂತಂದ್ರೆ, ನಾನೂ ಮಾಡೀನಿ, ಆಗಿನೂ ಬಂದೀನಿ.
ಮೂರು ಎಕರೆ ಐತಿ. ಹಾಂ ಓಕೆ, ಯಾ
ನೀನೊಬ್ಬ ರೈತ ಪ್ರಾಮಾಣಿಕವಾಗಿ ಬೆಳಿತಿದಿ ಅಂತಂದ್ರೆ ನಿನಗೆ ಯಾವ ರೀತಿಯಿಂದ ಕರೆಂಟಿಂದ ತೊಂದರೆ ಮಾಡೋದು, ದಾರಿಯಿಂದ ತೊಂದರೆ ಮಾಡೋದು, ಕಡೆಗೆ ಯಾರಿಂದ ಹಚ್ಚಿ ಜಗಳ ತೆಗೆಯೋದು, ಹಿಂಗೆ ಮಾಡಿ ಬೆಳೆಯುವಂಥ ರೈತನಿಗೆ ಮೋಸ ಮಾಡುತ್ತಾ ಈ ಜಗತ್ತ.
ಹಾಂ ಜೊತೆಗಿದ್ದಾರೆ.
ಹೌದು, ಇದನ್ನ ಎಲ್ಲಿ ಅಂತ ಹೇಳಂದ್ರೆ ಹೇಳ್ತೇನೆ ರೀ ನಾನು.
ಅಲ್ಲ, ಇದು ಸತ್ಯ. ಇದು
ನಾನು ಒಬ್ಬ ವಿದ್ಯಾವಂತ ಅಲ್ಲ, ಆ ವಿದ್ಯಾವಂತ ನಿರುದ್ಯೋಗಿ ಕೂಲಿಕಾರರ ಮಗ. ನಾನು ವಿದ್ಯಾವಂತ ಅಲ್ಲ, ನಮ್ಮ ಮಕ್ಕಳು ಒಳ್ಳೆಯ ವಿದ್ಯಾವಂತರಿಗಾರ.
ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಿಸ್ತಿದ್ರಿ.
ಹಾಂ, ಇಲ್ಲೇ ಅದಲ್ಲ ಇದೇ ಮಗ ಒಬ್ಬನ ಅದನ್ರಿ. ನಾಳೆ ಮೊನ್ನೆ ಒಂದನೇ ತಾರೀಕು ಯಮ ಗಾಡಿ ತಂದ ತಗೋ ಅಂತ ಹೇಳಿದ್ವಿ ನಾವು.
ಹ್ಞೂ
ಕೊಟ್ಟಾನ ದೇವರು, ಬೆಳೀರಿ, ಒಟ್ಟು ಶಾಣ್ಯರಾಗ್ರಿ ಅಂತ ಹೇಳಿದ್ವಿ ನಾವು. ಖರ್ಚಿಲ್ಲ ಬೆಳಿ ಸರ್. ಐದು ವರ್ಷ ಕೂಡಿ ಒಂದು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ನಾನು ಸ್ಪ್ರೇ ಮಾಡ್ತೀನಿ.
ರೋಗ ಏನಾರು ಬಂದಾಗ ಯೂಶ್ವಲ್ ಆಗಿ ಏನು ರೋಗ ಬರ್ತಾವೆ ಗೌಡ್ರು?
ಹಾಂ, ಬಂದಾಗ ಮಾಡ್ತೇನೆ ಸರ್. ಇದು ಕಜ್ಜಿ ಬರ್ತೈತೆ ಸರ್, ಕಜ್ಜಿ ಅಂತೇಳಿ ಚಿಕ್ಕಿ ಚಿಕ್ಕಿ ಬರ್ತೈತೆ ರೀ.
ಹಾಂ,
ಆ ಅದ ಅದು ಕಾಡಿಗೆ ರೋಗ ರೀ ಸರ್, ಕಾಡಿಗೆ ಕಜ್ಜಿ ಅಂತ ಬರ್ತೈತೆ ರೀ ಅದು.
ಆ ಕಡೆ ಎಲ್ಲೋ ಬಂದಿತ್ತು, ತೋರಿಸಿದ್ರು ಸಾಹೇಬ್ರು. ಕಾಡಿಗೆ ರೋಗ. ಹಾಂ, ಕಜ್ಜಿ ಅಂತ ಇನ್ನೊಂದು ಬರುತ್ತಾ? ಹ್ಞೂ
ಅದೇ ಗಿಡದಲ್ಲಿ ತೋರಿಸ್ಬೋದು ಸರ್, ಸಣ್ಣ ಸಣ್ಣ ಚಿಕ್ಕಿ ಬಂದಿರ್ತೀರಿ.
ಹ್ಞೂ
ಫಸ್ಟ್ ಎಲಿ ಬರ್ತೀರಿ, ನೆಕ್ಸ್ಟ್ ಕಾಯಿ ಬಂದ್ಬಿಡ್ತೈತಿ. ನಾವು ಸಡಿ ಬಿಟ್ಟು ಅಂದ್ರೆ ಬಡ್ಡಿಗೆ ಬರ್ತೈತಿ ರೀ.
ಹ್ಞೂ
ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ಅದಂದ್ರೆ ಫಸ್ಟಿಗೆ ನಿಂಬೆ ಮಾಡ್ಬೇಕಾದ್ರೆ ನಾವು ನಾವೆಲ್ಲ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಮಾತ್ರ ಆವಿಷ್ಯ ಕಡಿಮೆ ಆಗುತ್ತೆ ರೀ, ಚಿಡಿ ಬರ್ತೈತಿ, ಒಣಕೊಂತ ಹೋಗ್ತೈತಿ.
ಹ್ಞೂ
ನಾನು ಸ್ವಲ್ಪ ಹೆಚ್ಚು ಕಡೆ ನಿಂಬೆ ಹಚ್ಚಿ ನಾಲ್ಕು ವರ್ಷದವರೆಗೆ ನಮ್ಮೂರಲ್ಲಿ ಜವರಿ ದನ ಎಷ್ಟು ಜನ ಕಟ್ಟ್ಯಾರ, ಎಷ್ಟು ಜನರು ಕಟ್ಟ್ಯಾರ, ಅವ್ರಿಗೆಲ್ಲರಿಗೆ ನಾನು ಒಳ್ಳೆ ಒಡನಾಟ ಇಟ್ಕೊಂಡು ದಿನಾ ಬೆಳೆ ಕರೆದ್ರೆ ಬೈಕ್ ಮೇಲೆ ಒಂದು ಐವತ್ತು ಲೀಟ್ರಿಂದ ನೂರು ಲೀಟ್ರ್ ಉಚ್ಚಿ ತರ್ತಿದ್ದೆ ನಾನು ತೋಟಕ್ಕೆ.
ಹ್ಞೂ ಆಕಳು ಉಚ್ಚಿ.
ಹಾಂ, ಆಕಳು ಉಚ್ಚಿ ತೊಗೊಂಬರ್ತಿದ್ನಿ.
ಹಾಂ.
ತೊಗೊಂಬಂದು ಇಲ್ಲೇ ನಡವಲ್ದಾಗ ಏನು ಮಾಡಿದ್ರೆ ಹಿಂಗೆ ಹತ್ತು ಫೀಟು ಹಿಂಗೆ ಐದು ಫೂಟು ಮೂರು ಫೂಟ್ ತೆಕ್ಕಡ್ದು ಅದಕ್ಕೆ ಪ್ಲಾಸ್ಟಿಕ್ ನಾಳೆ ಹಾಕಿ ಒಂದು ವಾರಾಂಡ್ಲೆ ಎಲ್ಲ ಜಮಾ ಮಾಡಿಬಿಡ್ತಿದ್ರು ರೀ.
ಹ್ಞೂ
ಅದನ್ನು ವಾರಕ್ಕೆ ಎರಡು ಸಲ ಮೂರು ಸಲ ಪಡ್ಲಿಜರಿ ಮುಖಾಂತರ ಇಡೀ ಹೊಲಕ್ಕೆ ಕಳಿಸ್ಬಿಡ್ತಿದ್ದೀನಿ ರೀ. ಅದನ್ನು ಸುಮಾರು ವಾರಕ್ಕೆ ಒಂದು ಸಾವಿರ ಲೀಟ್ರ್ ಜೀವಾಮೃತ ನಾನು ಅದಕ್ಕೆ ಸಂಪಾದನೆ ಮಾಡೀನಿ ಸರ್. ಹಂಗಾಗಿ ನಮ್ಮ ಮೂರು ವರ್ಷಕ್ಕೆ ಒಳ್ಳೆ ಇಳುವರಿ ಬಂದೈತೆ. ಯಾಕೆ ಲಾಸ್ ಆಗುತ್ತೆ ಅಂದ್ರೆ ಒಳ್ಳೆ ಇಳುವರಿ ಬಂದ ಹೊತ್ನ್ಯಾಗ ಮಾರ್ಕೆಟ್ ಬೀಳ್ತೈತೆ.
ಹ್ಞೂ
ಆ ಮಾರ್ಕೆಟ್ ಬರುವಂಥ ಹಂತದಾಗ ನಾವು ಬೆಳೆ ತೆಗಿಬೇಕು, ಅದು ನಮ್ಮ ಹತ್ರ ಇರ್ಬೇಕು. ಹೆಂಗಿರ್ಬೇಕಂತಂದ್ರೆ ಗಿಡ ಡ್ರೈ ಮಾಡ್ಬೇಕು ರೀ. ನಮ್ಮ ಮಳೆಗಾಲದಾಗ ಮಳೆ ಬಂತು ಅಂದ್ರೆ ಮಳೆ ಜೊತೆಗೆ ನೀರು ಹಾಸ್ಬೇಕು. ಆದ್ರೆ ಇದ್ರ ವಿಷಯದಾಗ ನಾನು ವಿದ್ಯಾ ಪಂಡಿತ ಅಲ್ಲ, ನಮಗೆ ಶಿಕ್ಷಣ ಕಲಿಸಿದ ಗುರುಗಳು ಸಿರಾಜ್ ಮೂಲಿಮನಿ. ಇದ್ರ ಬಗ್ಗೆ ದಾಳಂಬಿ ಬಗ್ಗೆ ಹೇಳ್ರಿ, ನಾನು ಬಾಳೆ ಬಗ್ಗೆ ಹೇಳ್ರಿ, ಪಪ್ಪಳಿ ಬಗ್ಗೆ ಹೇಳ್ರಿ, ಅದು ಎಲ್ಲಿದ್ರೆ ಹೇಳಿ ಬರ್ತೀನಿ.
ಹ್ಞೂ
ಆ ಗಿಡ ನೋಡಿದ ತಕ್ಷಣ ಇದು ಕೇಸರ, ಇದು ಡೂಪ್ಲಿಕೇಟ್ ಅಂತ ಹೇಳ್ತೀನಿ.
ಹೌದು ಸರ್.
ಹಾಂ, ಹೇಳ್ತೀನಿ ಸರ್. ಬೆಲ್ಲರ ಕರ್ಕೊಂಡವ್ರಿ.
ದಾಳಿಂಬೆ ಬೆಳೆ ಒಳಗೆ
ಹಾಂ, ದಾಳಂಬಿ ಬೆಳೆ ಒಳಗೆ ಗಿಡ ಇಷ್ಟೇ ಇರಲಿ ಇಷ್ಟೇ ಇರಲಿ, ಆ ಗಿಡ ನೋಡಿದ ತಕ್ಷಣಕ್ಕೆ ಇದು ಡೂಪ್ಲಿಕೇಟ್ ಕೇಸರ್, ಇದು ಪಕ್ಕ ಕೇಸರ್ ಅಂತ ಹೇಳಿ ಬರ್ತೀನಿ ನಾನು ಅವ್ರಿಗೆ.
ಹಾಂ. ಹ್ಞೂ
ಒಂದು ದೊಡ್ಡ ರೈತ ದೊಡ್ಡ ಫಂಕ್ಷನ್ ಇಟ್ಟದ್ದು ಇಟ್ಟಿದ್ದೀನಿ ರೀ. ಅವೇನು ಆದ್ರೆ ಎಕ್ಸ್ಪೋರ್ಟ್ನೊಳಗೆ ಮಾಲ್ ತುಂಬಿ ಶ್ರೀಮಂತ ಆಗಿರ್ತಾನೆ, ರೈತಾಕಿ ಆಗಿ ಶ್ರೀಮಂತ ಆಗಿಲ್ಲ.
ಹ್ಞೂ
ನಾನೆಲ್ಲ ಸಭೆದಾಗ ಹೇಳಿದ್ ನಾನು, ಇದು ಪಕ್ಕ ಕೇಸರಲ್ಲಿ ಅಡ್ವರ್ಟೈಸ್ ಮಾಡ್ತಾರೆ ಅಂತ ಹೇಳಿದ್ ನಾನು. ಇವರೆಲ್ಲ ಹೋಲ್ ಬಿಡ್ರಿ ಅಂದ್ರೆ ರಿಯಲ್ ಹೇಳಕತ್ತಿದ್ದು ನಾನು, ಹೇಳಿಕೊಳ್ಳಿಲ್ಲ.
ಹಾಂ
ಅಂತೂ ಒಂದು ಫಂಕ್ಷನ್ನೇ ಮತ್ತೊಮ್ಮೆ ಯಾರ ಮಾತಿ ಕೇಳಿ ಕಂಪ್ನಿಯಾಗಿ ಎಚ್ಬಡ್ರಿ ಅಂತ ಭಾಷಣ ಮಾಡಿ ಬಂದೆ ನಾನು.
ಹಾಂ
ಯಾವತ್ತು ನಿಜವಾದ ರೈತ ಪ್ರಾಮಾಣಿಕ ಕೇಸರಿದ್ರ ಹತ್ತು ರೂಪಾಯಿ ಹೆಚ್ಚು ಅಲ್ಲಿ ಅಲ್ಲಿ ಗೋಟಿ ಕಟ್ಸ್ಕೊಂಬಂದು ಹಚ್ಚಿ ಬೆಳೀರಿ, ರೈತರು ಉದ್ಧಾರ ಆಕೀರಿ. ಇಲ್ಲಿಕಂದ್ರೆ ಆಗಲ್ಲ ಸರ್, ಆಗಲ್ಲ ಸರ್.
ಹೌದು ಸರ್.
ಅಂದ್ರೆ ದಾಳಂಬ್ರಿ ಒಳ್ಳೆ ಬೆಳೆ ಬರ್ರಿ ಸರ್, ಪಕ್ಕ ಕೇಸರ್ ಹಚ್ಬೇಕ್ರಿ.
ಹ್ಞೂ ಹ್ಞೂ
ನಾನು ಅವತ್ತಿನ ಮಿತಿಗೆ ನಾನು ಇಂಥ ಅನುಭವ ಅಂದ್ರೂ ಪಕ್ಕ ಕೇಸರ್ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನಾನು ಅಲ್ದ ಫೇಲ್ ಆದಮೇಲೆ ಇದು ಡೂಪ್ಲಿಕೇಟ್ ಪಕ್ಕ ಅನ್ನೋದು ಅವತ್ತಿಗೆ ನನ್ನ ಅನುಭವ ಆಯ್ತು. ಅಲ್ಲಿವರೆಗೆ ನಾನು ಅನುಭವ ಮಾಡಿದ್ರೆ ನಾನು ನಿಮ್ ಬೇಕು ಬರ್ತಿದ್ದಿಲ್ಲ, ಆದ್ರೆ ಬಂದಿದ್ದು ಒಳ್ಳೇದಾಗಿತ್ತು ಸರ್.
ಹ್ಞೂ ಕೆಟ್ಟದ್ದೇನಾಗಿಲ್ಲ.
ಖರ್ಚಿಲ್ಲಲ್ಲ.
ಹಾಂ
ಹಾಂ, ಇವತ್ತೊಂದು ದಿವಸ ಅಲ್ಲ, ನಾಲ್ಕು ದಿವಸ ಯಾವ ಊರಿಗೆ ಆದ್ರೆ ಅದೇಡ್ ಬಾ ಆರ್ಡರ್ ಬಂತ ಇನ್ನು ನಾಲ್ಕು ದಿವಸ ತಡ್ರಿ ಅಂತ ಅವತ್ತು ನೂರು ರೂಪಾಯಿ ಕಡಿಮೆ ಅಲ್ಲಿ ಹತ್ತಲ್ಲಿ ಹರಿದು ಬಿಡ್ತಾರೆ.
ಹಾಂ ಹ್ಞೂ
ನಾನು ನೋಡ್ರಿ ಜನವರಿ ಇಪ್ಪತ್ತನೇ ತಾರೀಕಿಲಿಂದ ಹಿಡ್ಕೊಂಡು ಮೇ ಎಂಡುವರೆಗಿನ ನಾ ಎಲ್ಲೆಲ್ಲಿ ಹೋಗೋದು ಇಟ್ಕೊಂಡೋಗಲ್ಲ.
ಯಾಕೆ ಸರ್?
ಯಾಕಂದ್ರೆ ಆ ಟೈಮ್ದಾಗ ಒಳ್ಳೆ ರೇಟ್ ಇರ್ತಾರೆ ಸರ್. ನೂರು ಕಾಯಿ ಸಿಕ್ಕರು ಐದುನೂರು ರೂಪಾಯಿ ರೇಟ್ ಸಿಗುತ್ತೆ ನನಗೆ.
ಹಾಂ
ಇಷ್ಟು ಎಲ್ಲಿ ಐತಲ್ರಿ ಈ ಸೈಜು ನೂರು ಕಾಯಿಗೆ ಐದುನೂರು ರೂಪಾಯಿ ರೇಟ್ ಸಿಗುತ್ತವ. ನಮ್ಮ ತೋಟದಲ್ಲೇ ಕೊಡ್ತೀವಿ.
ನೂರೇ ಕಾಯಿಗೆ?
ಹೌದು, ನೂರೇ ಕಾಯಿ. ಈಗ ರೂಪಾಯಿಗೆ ಒಂದಾದ್ರೂ ಕೊಡಕ್ಕೆ ಅಡ್ಡಿ ಅದಿ ನಾವು.
ಹ್ಮ್.
ಹ್ಞೂ ಆ ಟೈಮ್ದಾಗ ಒಂದು ದಿವ್ಸ ಕಡಿಮೆ ಅಂತಂದ್ರೆ ಐದರಿಂದ ಹತ್ತು ಸಾವಿರ ಕಾಯಿ ಮಾರ್ತಿರ್ತೀವಿ ನಾವು.
ಬಟ್ ಹ್ಮ್ ಒಂದು ದಿನಕ್ಕೆ?
ಹಾಂ ಮಾರ್ತೀವಿ ಸರ್, ಐದರಿಂದ ಹತ್ತು ಸಾವಿರ ಕಾಯಿ ಮಾರ್ತಿರ್ತೀವಿ. ರೈತರು ಸರ ಲಿಂಬು ಏನು ಮಾಡ್ತಾರೆ ರೀ, ನಾವು ನಿಂಬು ಹತ್ತು ಸೈಜ್ ನೋಡಿ ತಮ್ಮ ಲೆಕ್ಕಕ್ಕೆ ಹಚ್ಕೊಂತಾರೆ. ಅದ್ರ ಶೇಂಗಾ ಜೋಳ ಬಿತ್ತಿರ್ತಾರೆ, ಎಲ್ಲ ಕುಂಟಿ ಹೊಡಿತಿರ್ತಾರೆ, ಎಲ್ಲ ಗಳೆ ಹೊಡಿತಿರ್ತಾರೆ, ಎತ್ತಿಲೆ ಹೊಡಿತಿರ್ತಾರೆ.
ಹ್ಮ್
ಅದಾಗ ಅದಕ್ಕೆ ಮುರ್ಕೊಂಡು ಹೋಗ್ಬಿಡ್ತೈತಿ.
ಹ್ಮ್
ಅವ್ರಿಗೆ ಏನು ಮಾಡ್ತಾರೆ, ಇವತ್ತಿನ ರೈತ ಹಚ್ಚಿ ಆರು ತಿಂಗಳದಾಗ ಅವ್ರ ಮನೆಗೆ ರೊಕ್ಕ ಬರ್ಬೇಕು,
ಹಚ್ಚಿ ಆರೇ ತಿಂಗಳಿಗೆ
ರೊಕ್ಕ ಬರ್ಬೇಕು ಅಂತ ಬೆಳೆ ಮಾಡ್ತಾರೆ.
ಹಾಂ
ನಾವೆಲ್ಲ ಲೈಫಾಗಿ ಬೆಳೆಸ್ಬೇಕು, ನೂರಾರು ವರ್ಷ ಬಾಳ್ಬೇಕನ್ನೋ ಆಸೆ ಇಟ್ಕೊಂಡ್ ರೈತ ಮಾತ್ರ ಇದನ್ನ ಮಾಡ್ತಾನೆ.
ಸರ್, ಒಂದು ಸರಿ ಹಚ್ಚಿದ್ರೆ ಒಂದು ಸಸಿ ಎಷ್ಟು ವರ್ಷ ಬರುತ್ತೆ ಅಂತ?
ನಲವತ್ತರಿಂದ ಅರವತ್ತು ವರ್ಷ ಅಂತ ನಮ್ಮ ಗುರುಗಳು ಹೇಳ್ತಾರೆ, ಸಿರಾಜ್ ಮುಲಿ ಮನಿಯವರು. ನಾವು ಈ ಫಸ್ಟ್ ಪ್ರೀಡ್ ಇದು ಮಾಡಿದ್ದು
ಈಗ ಆಲ್ರೆಡಿ ನಾನು ನೋಡಿದ್ದೀನಿ ಸರ್, ನಮ್ಮ ಸ್ನೇಹಿತರ ತೋಟದಲ್ಲಿ ಇಂಡಿ ಒಳಗೆ ರಾಜಶೇಖರ್ ನಿಂಬರ್ಗಿ ಅಂತ
ಹಾಂ
ಅದಾರ.
ಹೆಚ್ಚು ಕಡಿಮೆ ನಮ್ಮ ರಾಜ್ಯ ಮಟ್ಟದ ಎಂಟತ್ತು ಪ್ರಶಸ್ತಿಗಳ
ಹಾಂ, ದೇಶ ಮಟ್ಟ ತೊಗೊಂಡಾರ ಬಿಡ್ರಿ ಅವ್ರು.
ಹ್ಮ್
ರಾಜ್ಯ ಮಟ್ಟದ ರಾಜಶೇಖರ್ ನಿಂಬರ್ಗಿ ಅನ್ನೋರು ಏನದಾರಲ್ರಿ, ಈಗ ಅವ್ರದ್ದು ಎಪ್ಪತ್ತು ಗಿಡ ಇದೆ,
ಹ್ಮ್ ಹ್ಮ್
ಹ್ಞೂ ಹೌದು,
ನಲ್ವತ್ತು ವರ್ಷ ದಾಟ್ಬಿಟ್ಟದವು ಸರ್.
ನಲ್ವತ್ತು ವರ್ಷ ದಾಟಿದಾವ.
ಹಾಂ, ಇನ್ನೂ ನಮ್ಮ ಗಿಡಗಳು ಅವ್ರ ಮುಂದೆ ಹೇಳಬಾರ್ದು,
ದಾಟೇವ್ರಿ, ಐವತ್ತು ವರ್ಷ ಅಂದ್ರೆ ಅಡ್ಡಿ ಅಲ್ಲ. ಹೌದು ರೀ,
ಹೌದು ಸರ್.
ಎಷ್ಟು ಚೆನ್ನಾಗಿ ಮಾಡ್ಯಾರ ಅವರು.
ಹಾಂ
ಆ ನಲ್ವತ್ತು ವರ್ಷದ ಗಿಡ ನಲ್ವತ್ತು ವರ್ಷದ ಅಲ್ಲ, ಈಗ ಒಂದು ಹತ್ತು ಹದಿನೈದು ವರ್ಷದ ಗಿಡ ಇರ್ಬೋದು, ಆ ಥರ ಮೇಂಟೈನ್ ಮಾಡ್ಯಾರ.
ಅನ್ನಂಗೆ ಕಾಣ್ತವೆ.
ಭಾಳ ಅವರು ಒಳ್ಳೆ ಪರಿಣಿತರು.
ಹ್ಞೂ ಏನು ಸರ ಅವ್ರು ಮಾಡೋ ಉದ್ಯೋಗ ಏನಂತಂದ್ರೆ, ಇರ್ತಕ್ಕಂಥ ಹೊಲದಲ್ಲಿ ಸುತ್ತರ್ದಿರ್ತಕ್ಕಂಥ ಸೆದೆಯೆಲ್ಲ ತಂದು ಇದಕ್ಕೆ ಮಲ್ಚಿಂಗ್ ಮಾಡಿಬಿಡ್ತಾರೆ ರೀ ಅವ್ರು.
ಹಾಂ, ಮಲ್ಚ್ ಮಾಡಿ
ಓಕೆ.
ಮಲ್ಚಿಂಗ್ ಮಾಡ್ತಾರೆ. ಮಲ್ಚಿಂಗ್ ಮಾಡಿ ಏನು ಮಾಡ್ತಾರೆ, ನೀರು ಹಾಸಕ ಇಪ್ಪತ್ತು ಫುಟಿನ ಲೈನ್ ಒಂದೊಂದೇ ಒಂದೇ ಲೈನ ಮಾಡಿಬಿಟ್ಟಿರ್ತಾರೆ ಅವ್ರು.
ಹ್ಮ್
ಸಾಕು ಅಷ್ಟೇ. ಅದು ನೀರು ಈಗ ಈ ತುದಿ ಎಲ್ಲಿ ಇರ್ತೈತೆ ರೀ ಅಲ್ಲಿವರೆಗೆ ಇದ್ರ ಬೇರೆ ಇರ್ತೈತೆ.
ಹ್ಮ್
ಇಲ್ಲಿ ನೀರು ಆದ್ರೆ ಸಾಕು. ಅದು ಮಲ್ಚಿಂಗ್ ಏನು ಮಾಡ್ತದೆ ಸರ್, ಗೊಬ್ಬರ ಮಳೆ ಹಾಸಿರ್ತೀವಿ, ನೀರು ಹಾಸಿರ್ತೀವಿ, ಬುಡಕ್ಕೆ ಕೊಳಿತಾ ಇರ್ತೈತೆ, ಆ ಬೇರಿಗೆ ಹೋಗ್ತಾ ಇರ್ತೈತೆ.
ಹ್ಮ್ ಹ್ಮ್
ಹಂಗಾಗಿ ಒಳ್ಳೆ ಇಳುವರಿ ರೈತರ.
ಅಂದ್ರೆ ಈಗ ಎರಡು ಸಾಲು ಮಧ್ಯೆ ಒಂದೇ
ಒಂದಲ್ಲ.
ಹೌದ್ರಿ ಸರ್, ಹಾಂ ಮಾಡ್ತಾರೆ.
ನೀರ್ ಹರಿಯಕ್ ಒಂದೇ ಲೈನ್ ಮಾಡ್ತಾರೆ. ಬಟ್ ನಾವ್ ಯಾಕೆ ಈ ತರ ಮಾಡ್ತೀವಿ ಹಂಗಾದ್ರೆ?
ಅದು ನಮ್ಮ ಮಸಾರಿ ಸರ್, ಮಸಾರಿ ಗಾಳಿಗೆ ಜಲ್ದಿ ಡ್ರೈ ಆಗಿಬಿಡ್ತೈತೆ.
ಹಾ
ಅವ್ರು ಎರೆ ಏನು ಮಾಡ್ತಾರೆ ಸರ್, ಸುಮಾರು ಒಂದು ಮಳೆ ಆದ್ರಪ್ಪ ಅಂದ್ರೆ ಮೂರು ತಿಂಗಳ ಮೂರು ಇಂಚು ಕೆಬರಿದ್ರೆ ಹಸಿ ಇರ್ತೈತೆ.
ಹ್ಮ್
ನಮ್ಮದು ಮೂರೇ ದಿವ್ಸದಾಗ ನಾಲ್ಕು ಇಂಚು ಆರಿಬಿಟ್ಟಿರ್ತೈತೆ ನಮ್ಮ ಮಸಾರಿ.
ಹ್ಮ್
ಹಂಗಾಗಿ ನಾವು ಪಕ್ಕದಲ್ಲಿ ನೀರು ಬಿಡ್ತೀವಿ.
ಓ, ಹಂಗಾಗಿ ಬಿಜಾಪುರ ಭಾಗದಾಗ ಲಿಂಬು
ಹ್ಞೂ,
ಹೌದ್ರಿ
ಜಾಸ್ತಿ, ಬಿಜಾಪುರ ಇಂಡಿ
ನಿಂಬೆ
ಸರ್, ಹೌದು ಸರ್.
ಭಾಗದಾಗ.
ತವರೂರು ಸರ್ ಅದು, ನಿಂಬೆ ಬೆಳೆ ತವರೂರು.
ನಮ್ಮ ಕರ್ನಾಟಕ ರಾಜ್ಯದೊಳಗೆ ಬಿಜಾಪುರ ಜಿಲ್ಲಾ ಇಂಡೆ ತಾಲೂಕು ನಿಂಬೆ ಒಳಗೆ ಫೇಮಸ್ ಬೆಳೆಗಾರ ಅಂತ ಇವರು ಹೇಳ್ತಿದ್ರು. ಒಂದ್ಸಲ ಕರ್ಕೊಂಡೋಗಿನ ತೋರಿಸಿ ಬಂದಾರ ಸರ, ಹೋಗಿ ಬಂದೀವಿ ಸರ್.
ಹ್ಮ್ ಬಟ್ ಸಾಮಾನ್ಯ ರೈತರು ಒಂದ್ ತೋಟಕ್ಕೆ ಒಂದ್ ಐವತ್ತು ಗಿಡನಾದ್ರೂ ಹಾಕೋಬೇಕು ಲಿಂಬು ಅಂತ.
ಒಂದು ಹತ್ತು ಗಿಡ ಚಲೋತ್ನೆ ಮೇಂಟೈನ್ ಮಾಡಿದ್ರೆ ಎಂಥ ಫ್ಯಾಮ್ಲಿ ಇದ್ರೆ ನಾ ಮನ್ತನಕ್ಕೆ ಅನ್ನ ಹಾಕತ್ತ ನನಗೆ ನಂಬಿಕೆ ಇದೆ.
ಹತ್ತೇ ಗಿಡ.
ಹೌದು ಮಾಡಿದ್ರೆ ಇಪ್ಪತ್ತು ಇಪ್ಪತ್ತು ಸೈಜ್ ಮಾಡ್ಬೇಕು ಸರ್.
ಚೆನ್ನಾಗಿ ಮೇಂಟೈನ್ ಮಾಡಿದರೆ ಪ್ರತಿ ಗಿಡ ಆರಾರು ಸಾವಿರ ರೂಪಾಯಿ ಕಾಯಿ ಕೊಡ್ತದೆ ರೀ.
ಹ್ಮ್
ಪ್ರತಿ ಗಿಡ ಮಿನಿಮಮ್
ಆರು ಸಾವಿರ
ಆರು ಸಾವಿರ
ಇವತ್ತು ಏನು ಕೊಟ್ಟಿಲ್ಲ ಅಂದ್ರೂ ಒಂದು ರೂಪಾಯಿಗೆ ಒಂದರ ಲೆಕ್ಕ ಹಿಡಿದ್ರು ಮಿನಿಮಮ್ ಕರೆಕ್ಟ್ ಐದು ವರ್ಷದ ನಂತರ ಗಿಡ ಆರು ಸಾವಿರ ಮೇಲ್ಪಟ್ಟು ಕಾಯಿ ಕೊಡ್ತದೆ.
ಕಾಯಿ.
ನಮ್ಮ ನಮ್ಮ ಹತ್ರ ಒಂದು ಸ್ವಭಾವ, ನನ್ನ ಹತ್ರ ಆಗಲಿ ನನ್ನ ಸ್ನೇಹಿತನ ಹತ್ರ ಆಗಲಿ ಯಾವ ಸ್ವಭಾವ ಇದೆ ಅಂದ್ರೆ ಒಂದು ಗಿಡದ ಕಾಯಿಯನ್ನು ಎಣಿಸೋ ಶಕ್ತಿ ಅದ ನಮ್ಮ ಹತ್ರ.
ಹಾಂ ಹನ್ನೆರಡು ಸಾವಿರ ಕೊಡ್ತೀರಿ, ನಮ್ದು ಆರು ಸಾವಿರ ಅಂತ ಹೇಳ್ತೀವಿ ನಾವು.
ಹ್ಮ್
ಏನು ಮಾಡಿದರೂ ಎಣಿಸ್ಕೋತ ಮಾಡ್ತೀವಿ ನಾವು. ಈ ಒಂದು ಕಾಯಿ ಹರಿಯುವಾಗ ಆ ಗಿಡದಿಂದ ಒಂದು ಎರಡು ಅಂತ ಮೂರು ಈ ಥರ ಎಣಿಸಿ ಅದ್ರ ಲೆಕ್ಕ ಇಟ್ಕೊಂಡಿರ್ತೀವಿ.
<laughs> ಹಾಂ
ಈ ಗಿಡ ಈ ಸೀಸನ್ಗೆ ಇಷ್ಟು ಕಾಯಿ ಕೊಡ್ತದೆ ನಮ್ಗೆ ಅಂದಾಜು ಸಿಕ್ಬಿಡ್ತದೆ.
ಹ್ಮ್
ಪ್ರತಿಯೊಂದು ಗಿಡದ ನಾವು ಮಾತ್ರ ಈಗ ನಾಲ್ಕುನೂರು ಗಿಡ ಇದೆ ನಮ್ಮ ಗೌಡ್ರಿಗೆ ಕೇಳಿರ್ಬೇಕಾದ್ರೆ ಪ್ರತಿಯೊಂದು ಗಿಡನೂ ಈ ಸಲ ಈ ಗಿಡದ ಕಾಯಿ ಎಷ್ಟು ಹರಿದಿರೋದ್ರೆ ಅದ್ರ ಲೆಕ್ಕ ತಲೆಗೆ ಇಟ್ಕೊಂಡಿರ್ತೀವಿ. ಅಷ್ಟು ಮೆಮೊರಿ ಪವರ್ನೂ ಇರ್ತದೆ.
ಅಂದ್ರೆ ನಮಗೆ ಲೆಕ್ಕ ಸಿಕ್ಬಿಟ್ಟದ, ಒಂದು ಗಿಡ ಮಿನಿಮಮ್ ಆರು ಸಾವಿರ ಕಾಯಿ ಕೊಡ್ತದೆ.
ಮಿನಿಮಮ್ ಆರು ಸಾವಿರ ಕಾಯಿ ಒಂದು
ಕೊಡ್ತೀರಿ ಸರ್.
ಮಿನಿಮಮ್ ಹತ್ತು ಸಾವಿರ ತನಕ ಕೊಡ್ತದೆ, ಬಟ್
ಗಿಡ
ಹಾಂ, ಲೆಕ್ಕ ಹಿಡಿಬೇಡ್ರಿ.
ಮಿನಿಮಮ್
ಹ್ಞೂ
ಮಿನಿಮಮ್.
ಆರು ಸಾವಿರ. ಆರು ಸಾವಿರ ರೂಪಾಯಿ ಒಂದು ಗಿಡ ಕೊಡ್ತಂದ್ರೆ ಹತ್ತು ಗಿಡ ಅಂದರೆ ಅರವತ್ತು ಸಾವಿರ ರೂಪಾಯಿ ಆಯ್ತು.
ಹೌದು.
ಒಂದು ಸಣ್ಣ ಫ್ಯಾಮಿಲಿ ಆರು ಸಾವಿರ ರೂಪಾಯಿ, ಎರಡು ನೂರು ರೂಪಾಯಿ ದುಡಿತಾನೆ ಒಬ್ಬ ಫ್ಯಾಮಿಲಿ ಮನುಷ್ಯ. ಮತ್ತು ಆ ಲೆಕ್ಕದ ಪ್ರಕಾರ ತಿಂಗಳಿಗೆ ಆರು ಸಾವಿರ ರೂಪಾಯಿ ಸಂಬಳ ದುಡಿಬೋದು.
ಸರ, ಇಪ್ಪತ್ತು ಇಪ್ಪತ್ತು ಸೈಜ್ ಮಾಡಿದ್ರೆ ಹತ್ತು ಗಿಡ ಮಾಡಿದ್ರ
ಇನ್ನು ಹ್ಞೂ
ಹಾಂ,
ಅದು ಎಂಥ ಮಂತನೇ ಇದ್ರೂ ತೂಗಿಸುತ್ತಾ ಹನ್ನೆರಡು ಸಾವಿರ ಕಾಯಿ ಆಕೈತಿ.
ಹ್ಞೂ ಹಾಂ
ಹನ್ನೆರಡು ಸಾವಿರ ಕಾಯಿ ಆಗುತ್ತೆ.
ಸಾವಿರ ನಮ್ಮ ಮಕ್ಳು ಹೆಂಗೆ ಜೋಪಾನ ಮಾಡ್ತೀವಿ ಅದೇ ಥರ ನೀವು ಹತ್ತು ಗಿಡ ಜೋಪಾನ ಮಾಡಿದ್ರ, ಹತ್ತು ಗಿಡ ಇದ್ರ ಇಪ್ಪತ್ತು ಇಪ್ಪತ್ತು ಸೈಜ್ ಮಾಡಿದ್ರ ಒಂದು ಮಂತ ನಡೆಯೋದು ದೊಡ್ಡಗದಲ್ಲ,
ಹ್ಞೂ,
ಹಾಂ
ಹತ್ತು ಒಂದು ಲಕ್ಷ ಕಾಯಿ ಆಕತ್ರಿ ಅಲ್ರಿ ಟೋಟ್ಲಿ ಹತ್ತು ಗಿಡಕ್ಕೆ.
ಒಂದು ಗಿಡಕ್ಕೆ ಇದು ಟೋಟ್ಲ್ ಹತ್ತು ಗಿಡಕ್ಕೆ. ಹಾಂ,
ಹಾಂ, ಲಕ್ಷ ಕಾಯಿ ಆಕತ್ತೆ. ಅದು ಒಂದೇ ಲಕ್ಷ ಹಿಡ್ಕೋರಿ, ಸೀಸನ್ ಬಂದ ಹೊತ್ನ್ಯಾಗ ಐದು ಲಕ್ಷ ಆಕೈತೆ ಅದು.
ಸೀಸನ್ ಇದ್ದಾಗ.
ಹಾಂ
ಬಟ್ ಲಿಂಬು ಹಚ್ಬೇಕಾದ್ರೆ ನಾವು ಜಾಸ್ತಿ ಸ್ಪೇಸ್ ಕೊಡಬೇಕು.
ಕೊಡ್ಬೇಕು. ನಮ್ಮ ಮಸಾರಿಗೆ ನಡೆಯಲ್ಲ ಸರ್,
ಪ್ಲೇಸ್ ಕೊಡಬೇಕು,
ಹಾಂ
ಕಸ ಭಾಳ ಆಗ್ತೈತಿ. ಆ ಉದ್ದೇಶಕ್ಕೆ ನಾನು ಇಪ್ಪತ್ತು ಇಪ್ಪತ್ತು ಮಾಡೋದ್ರಿಂದ ಬ್ಯಾಡ್ರಿ ಸರ, ಕಸ ಬೆಳಿತೈತಿ. ಹತ್ತು ಹತ್ತು ಹನ್ನೆರಡು ಹನ್ನೆರಡು ಮಾಡಿದ್ರೆ ಗಿಡ ಗಿಡ ಕೂಡಿ ನೆರಳು ಬೀಳ್ತೈತೆ, ಕಸ ಕಡಿಮೆ ಆಗ್ತೈತೆ.
ಹಾಂ,
ಅದಕ್ಕೆ ಅವ್ರು ಹೇಳಿದಂಗೆ ನಮ್ಮ ಆಲ್ರೆಡಿ ಡ್ರಿಪ್ ಇತ್ತು ಸರ್, ಅವ್ರು ಹೇಳಿದಂಗೆ ಮಾಡೀನಿ ಸರ್.
ಅಂದ್ರೆ ಸಾಹೇಬ್ರ, ಲಿಂಬು ಹಚ್ಬೇಕಾದ್ನಂತಂದ್ರೆ ಬಿಸಿಲು ಗಾಳಿ ಒಳಗಡೆ ಚೆನ್ನಾಗಿ ಆಡ್ಬೇಕಂತ ಹೇಳ್ತಾರೆ.
ಸಮ್ ಬೇಕ್ರಿ.
ಆಡ್ಬೇಕು ಮೊದಲು ಪ್ರಾರಂಭದಲ್ಲಿ ಆಡ್ಬೇಕು ಸರ್.